ಕಾಸು ನಿಮ್ಗೆ ಕೊಟ್ಟು ಬಿಡ್ತೀವಣ್ಣ.
ಹಾಂ.
ನಾವು ಮನೆ ಹೋದ್ರೆ ಬೇಕಾದ್ರೆ ನಿಮ್ಮ ಕಾಸು ನಿಮ್ಗೆ ಕೊಟ್ಟು ಬಿಡ್ತೀವಿ.
ಇಲ್ಲ, ವಾಪಸ್ ಅಮೌಂಟ್ ಏನು ಕೊಡೋದು ಬೇಕಾಗಿಲ್ಲ. ಯಾವ ಊರು ನಿಂದು?
ಬ್ರಹ್ಮವಾರ ಅಣ್ಣ.
ಬ್ರಹ್ಮಾವರ. ಇಲ್ಲಿ ಏನಕ್ಕೆ ಬಂದ್ಯಾ?
ಇದು ಕೂಲಿ ಕೆಲಸ, ಮೊನ್ನೆ ಕೆಲಸ ಅಂತ ಕರ್ಕೊಂಡ್ ಬಂದಾರ.
ಅಳಬೇಡ, ಸುಮ್ಮನೆ ಇರು. ಯಾರು ಕರ್ಕೊಂಬಂದ್ರು ಕೆಲಸಕ್ಕೆ?
ನಾನು.
ಯಾರು?
ನೋಡಿದ್ರಲ್ಲ ಫ್ರೆಂಡ್ಸ್, ಇವನು ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಹತ್ರ ಸಿಕ್ಕ ನನಗೆ. ಡ್ರಾಪ್ ಕೇಳಿದ ಯಶವಂತಪುರ ಕಡೆ. ನಾನು ಪೀಣ್ಯ ಸೆಕೆಂಡ್ ಸ್ಟೇಜ್ಗೆ ಹೋಗ್ತಿದ್ದೆ.
ಉಡುಪಿ ಒಂದು.
ಈ ಒಂದು ಉಡುಪಿ ಹತ್ರ ಬ್ರಹ್ಮಾವರ ಅಂತೆ. ಪಾಪ ಅವನ ಊರವರೇ ಕರ್ಕೊಂಬಂದ್ಬಿಟ್ಟು ಕೆಲಸಕ್ಕೆ ಅಂದ್ಬಿಟ್ಟು ಇಲ್ಲಿ ಬಿಟ್ಟೋಗಿದ್ದಾರೆ ಅವನ್ನ. ಊರಿಗೆ ಹೋಗೋಕ್ಕೂ ಕಾಸಿಲ್ಲ ಅವನ ಹತ್ರ. ಅದು ಅಳ್ತಾ ನನ್ನ ಹತ್ರ ಹೇಳ್ಕೊಂಡ. ಸೊ ನನ್ನ ಕೈಲಾಗೆ ಎಷ್ಟು ಸಹಾಯ ಆಗುತ್ತೆ, ಟ್ರೈನ್ ಟಿಕೆಟ್ ತೆಗೆಸ್ಕೊಟ್ಟು, ಖರ್ಚಿಗೆ ಅಮೌಂಟ್ ಕೊಟ್ಟು, ಊಟ ಗೀಟ ಮಾಡಿಸಿ ಕಳಿಸಿದೆ.
ಏರ್ಪೋರ್ಟ್ ಹತ್ರ ಸಿಕ್ಕ ಇವನು, ಅಳ್ದ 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 ನಿಂತ್ಕೊಂಡಿದ್ದ. ಸೊ ಹಾಗಾಗಿ ಅಲ್ಲ, ಏನೇ ಆಗಲಿ ಅವ್ನು ತಿಪ್ಪಲ ನಾನು ಟಿಕೆಟ್ ಕೊಡ್ಸಿದ್ದೀನಿ, ಊಟ ಮಾಡ್ಸಿದ್ದೀನಿ. ಅವನು ಹೋದ್ರು ಹೋಗ್ಲಿ, ಬಿಟ್ರು ಬಿಡ್ಲಿ. ಹಾಂ, ಉಡುಪಿಗೆ ನೋಡಿ ಸೀದಾ ಇರೋದು. ನೈಟು 11 ಗಂಟೆಗಿದೆ. ಏನು, ನೈಟ್ 11 ಗಂಟೆಗಿದೆ, ಹೋಗ್ಬಿಡು. ಹಾಂ.
ಅಪ್ಪ ಅಮ್ಮನ ಬಿಟ್ಟು ಊರು ಬಿಟ್ಟು ಬಂದಿರ್ತಾರೆ ನಿಮ್ಮ ನಂಬ್ಕೊಂಡು. ಈ ಥರ ಎಲ್ಲ ಮೋಸ ಮಾಡಿದರೆ, ಕೈ ಬಿಟ್ಟು ಹೋದರೆ ನೀವೇ ಏನು ಮಾಡ್ಬೇಕು ಹುಡುಗರೆಲ್ಲ? ಈ ಥರ ಕರ್ಕೊಂಬರ್ತಾರಲ್ಲ, ಇನ್ನೊಂದು ಸಲ ಯಾರೂ ಈ ಥರ ನಂಬಿ ಬರಬೇಡಿ ಅನ್ನೋದಕ್ಕೋಸ್ಕರ ಈ ವಿಡಿಯೋ ಮಾಡಿರೋದು. ಈ ವಿಡಿಯೋ ನೋಡಿಬಿಟ್ಟಾದರೂ ಯೋಚನೆ ಮಾಡಿ ಬನ್ನಿ.